Hi guys, welcome back my new vlog. ಇವತ್ತಿನ ವಿಷಯ ಅಂತಂತ ಹೇಳಿದರೆ, ನಮ್ಮಲ್ಲಿ ಇವತ್ತು ಅಡಿಕೆ ತೆಗೆಯುವುದು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆಲ್ಲ, ಹಾಗೆ ಇವತ್ತು ಅಡಿಕೆ ತೆಗೀಲಿಕ್ಕೆ ಬಂದಿದ್ದಾರೆ. ನಾನಿವಾಗ ಒಂದು ರೌಂಡ್ ಎಲ್ಲ ಮನೆ ಗುಡಿಸಿ ಒರೆಸಿ, ಅಂದರೆ ಅಮ್ಮ ಇವತ್ತು ಫುಲ್ಲು ಹೊರಗಡೆ, ಅಂದರೆ ಅಡಿಕೆಯನ್ನು ಹೊರಿತಾ ಹೊರ್ತಾ ಇರ್ತಾರೆ. ಹಾಗೆ ನಾನು ಮನೆಯೊಳಗಿನ ಕೆಲಸ ಸ್ವಲ್ಪ ಮಾಡಿ ಗುಡಿಸಿ ಒರೆಸಿದೆ. ಅದ ನಂತರ ಇವಾಗ ಒಂದು ಮತ್ತೊಂದು ಕೆಲಸ ಉಂಟು. ಎಂತಂತ ಹೇಳಿದರೆ, ಇಲ್ಲಿ ಇವಾಗ ಇಲ್ಲಿ ಉಂಟಲ್ಲ, ಇಷ್ಟು ಸ್ಪೇಸ್ ಸಾಕಾಗೋದಿಲ್ಲ ಅನಿಸ್ತದೆ. ಅದಕ್ಕೆ ಇದನ್ನು ಸ್ವಲ್ಪ ಅಡಿಕೆಯನ್ನು ದಪ್ಪ ಮಾಡಬೇಕು. ಹಾಗೆ ಅಮ್ಮ ಹೇಳಿದ್ದಾರೆ, ಅಪ್ಪನಿಗೆ ಅಮ್ಮ ಹೇಳಿದ್ರಂತೆ, ಅಮ್ಮ ನನಗೆ ಹೇಳಿದ್ದಾರೆ. ಹಾಗೆ ನಾನು ಅದನ್ನು ಸ್ವಲ್ಪ ಮಾಡ್ತೇನೆ, ಮತ್ತು ಎಲ್ಲಾದರೂ ಅದನ್ನು ಸ್ವಲ್ಪ ಸರಿ ಮಾಡುವಂತ. ಅಮ್ಮ ಕೀಲೆಯನ್ನು ಹೊಡ್ ಹೊತ್ತು ತಂದು ಇಷ್ಟು ಹಾಕಿದ್ದಾರೆ. ನೋಡುವ ನೋಡುವ ಸ್ವಲ್ಪ ಸರಿ, ಸ್ವಲ್ಪ ಸ್ಪೇಸನ್ನು ಜಾಸ್ತಿ ಮಾಡುವ. ಓಕೆ ಗೈಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. Let's go guys. ಇಲ್ಲಿ ಏನೋ ಬಿಸಿಲು ಗೈಸ್, ಹಾಗೆ ಸ್ವಲ್ಪ ಇಷ್ಟು ಮಾಡಿದೆ, ಇನ್ನು ಎಷ್ಟು ಸಾಕಾ ಅಂತ ನೋಡಿ. ಇಲ್ಲಿಂದ ನೋಡಿ, ಇಲ್ಲಿ ಒಂದು ಇದು ಪಟ್ಟಿ ಥರ ಕಾಣ್ತುಂಟಲ್ಲ, ಅಲ್ಲಿಂದ ಅಷ್ಟು ಮಾಡಿದೆ. ಸಾಕಾಗ್ಬೋದಾ ಅಂತ, ಅದೇ ಬೇಕಾದರೆ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳುವ. ಹಾಗೆ ಎಲ್ದೆಲ್ದು ಸುಸ್ತಾಯಿತು ಗೈಸ್, ಫುಲ್ ಬೆವರಿ ಚಂಡಿ ಅದೇ ನಾನು. ಮತ್ತು ಬೇಕಾದರೆ ಅಪ್ಪ ಬೇಕಾದರೆ ಮಾಡ್ಕೊಳ್ಬೋದು. ನೋಡುವ ಹೇಗೆಂತ. ಇದು ನೆಕ್ಸ್ಟ್ ಇದು ನೆಕ್ಸ್ಟ್ ಎಲ್ಲಿ ಗಿಡಗಳದ್ದು, ಹಾಗೆ ಎಲ್ಲಿ ಗಳೆ ಕೊಡಬೇಕು ಅಂತಿಲ್ಲ. ಇನ್ನು ಕೆಳಗೆ ತೋಟ ಹೋದಾಗೆಲ್ಲ ಅಲ್ಲಿ ಉದ್ದುದ್ದದ ಕಂಬ ಗಿಡಗಳೆಲ್ಲ, ಹಾಗಾಗಿ ಇದು ಅದಕ್ಕೆ ಗಳೆ ಕೊಡಬೇಕಾಗಿರ್ತದೆ. ಹಾಗೆ ನಾನು ನಾನೇ ಹೋಗಬೇಕಾ ಅಂತ. ಇವಾಗ ಕಾಪಿ ಕೊಡಲಿಕ್ಕೆ ಅಂತ ನಿಲ್ಲಿಸಿದರೆ, ನೆಕ್ಸ್ಟ್ ಕಾಪಿ ಕೊಡ್ದಾದ ನಂತರ ಕೆಳಗಿನ ತೋಟಕ್ಕೆ ಗಳೆ ಕೊಡಲಿಕ್ಕೆ ಹೋಗುದು. ನಾನು ಸಹ ಒಟ್ಟಿಗೆ ಹೋಗಬೇಕಷ್ಟೇ ಗೈಸ್. ಹಾಗೆ ಸಿಗುವ ಕೆಳಗಿನ ತೋಟದಲ್ಲಿ. ಇಲ್ಲಿ ನೋಡಿ, ಅವತ್ತಿಗಿಂತ ನೀರು ಕಡಿಮೆ ಆಗಿದೆ, ಇಷ್ಟೇ ಇರುವುದು. ಆ ತೋಟದಲ್ಲೆಲ್ಲ ತೆಗೆದಾಯಿತು ಗೈಸ್. ಹಾಗೆ ಮತ್ತೊಂದು ತೋಟಕ್ಕೆ ಈಚೆ ಅದರ ಪಕ್ಕದ ತೋಟಕ್ಕೆ ಬಂದ್ವಿ. ಇವಾಗ ಇಲ್ಲಿ ತೆಗಿತಾ ಇದ್ದಾರೆ.
ಬೇಸಿಗೆ ಅರ್ಧ ತೆಗೆದಾಯಿತು, ಇವಾಗ ಊಟಕ್ಕೆ ಟೈಮ್ ಆಯಿತು, ಒಂದೂವರೆ ಹಾಕ್ಕೊಂಡು ಬಂತು, ಹಾಗೆ ನಾವು ಹೋಗ್ತಿದ್ದೇವೆ. ನೋಡಿ, ಅವತ್ತಿಂದ ನೀರು ಕಡಿಮೆ ಆಗಿದೆ, ಸ್ವಲ್ಪ ನೀರು ಕಡಿಮೆ. ಪುನಃ ಇವಾಗ ಅಡಿಕೆ ತೆಗೀಲಿಕ್ಕೆ ಹೋಗ್ತಿದ್ದೇವೆ. ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ತಗೊಂಡು ನೆಕ್ಸ್ಟ್ ಇವಾಗ ಅಡಿಕೆ ತೆಗೀಲಿಕ್ಕೆ ಇವಾಗ ಹೋಗ್ತಿದ್ದೇನೆ. ಅವರು ಮುಂದೆ ಹೋಗಿದ್ದಾರೆ, ಅಡಿಕೆ ತೆಗಿಯೋರು ಮುಂದೆ ಹೋದರು. ಇವಾಗ ನಾನು ಇವಾಗ ಹೋಗ್ತಾ ಇದ್ದೇನೆ. ಇನ್ನು ಅಲ್ಲಿ ಒಂದು ಅದು ಅರ್ಧ ತೋಟದ್ದು ಆಗಿತ್ತಲ್ವಾ, ಇನ್ನು ಫುಲ್ಲು ಮುಗಿಸಿ ಇನ್ನು ನೆಕ್ಸ್ಟ್ ಇಲ್ಲಿ ತೆಗೆಯುವುದು. ಇಲ್ಲಿ ತೆಗೆದಾದ ನಂತರ ನೆಕ್ಸ್ಟು ಹಳ್ಳ, ಇಲ್ಲೆಲ್ಲ ನೀರು ಖಾಲಿಯಾಗಿದೆ, ನೀರು ಕಡಿಮೆ ಉಂಟು. ನಿಲ್ಲಿ ನಿಲ್ಲಿ ನಿಲ್ಲಿ. ಒಂದಿನ ಫುಲ್ ಕೆಲಸ ಮಾಡಿದ್ದಲ್ಲ, ಸಂಬಳ
ಅದಕ್ಕೆ ಸಂಬಳ ಇಲ್ಲ. ಜಾತ್ರೆಯಲ್ಲಿ ನಾನು ಇದು ಹುರಿಯಕ್ಕಿ ತೆಗೆದುಕೊಡ್ತೇನೆ.
ಮಾಡಿದ್ದಕ್ಕೆ ಹುರಿ ಅಕ್ಕಿ ತೆಗೆದು ಕೊಟ್ರೆ ಏ ಎಂತ ಹೆಂಗಸ ನೀವು. ಸಿ
ಅದು ಮನೆಯವರಿಗಿಲ್ಲ ಸಂಬಳ ಕೊಡ್ಲಿಕ್ಕೆ. ಲತಕ್ಕ ಈಗ ಹಾಳೆ ಕಡಿತಾರೆ, ಅವರಿಗೆ ಯಾರು ಕೊಡ್ತಾರೆ ಸಂಬಳ?
ಅದು ಅವರದ್ದು ಓನ್ ಬಿಸ್ನೆಸ್ ಅಲ್ಲ.
ಮತ್ತೆ ಇದು own business.
Hi guys, ಇದು ನೆಕ್ಸ್ಟ್ ಡೇ. ನಿನ್ನೆ ಎಲ್ಲ ಅಡಿಕೆ ಎಲ್ಲ ತೆಗೆದು ನಿನ್ನೆದು ಇಲ್ಲಿ ಬಾವಿ ಹತ್ತಿರ ತನಕ, ಓ ಇಲ್ಲರ ತನಕ ಆಯಿತು. ಹಾಗೆ ಇಷ್ಟು ಅಡಿಕೆಯನ್ನೆಲ್ಲ ನಿನ್ನೆ ಸಂಜೆ ಎಲ್ಲ ತೆಗೆದಾದ ನಂತರ ವೀಡಿಯೋ ಮಾಡಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅದನ್ನು. ಇವಾಗ ನೆಕ್ಸ್ಟ್ ಎರಡನೇ ದಿನ ಈಚೆಯಿಂದ ಈಚೆ ಎಷ್ಟು ಉಂಟು ಅದನ್ನು ಮುಗಿದರೆ ಅದನ್ನು ತೆಗ್ದು ಅದನ್ನು ಅದನ್ನು ತೆಗೆದ್ರೆ ಮೂರನೇ ಕೊಯ್ಲಿನ ಅಡಿಕೆ ಕೊಯ್ಲು ಮುಗೀತದೆ. ಹಾಗೆ ನೋಡುವ ಗೈಸ್, ಲಾಸ್ಟಿಗೆಲ್ಲ ಅಡಿಕೆ ಎಲ್ಲ ತೆಗೆದು ಹೆಕ್ಕಿ ಆದ ನಂತರ ನೋಡುವ ಅವರಿಗೆ ಹೆಲ್ಪ್ ಬೇಕಾಗ್ತದೆ ಎಂತ ಅಂತ. ಇವತ್ತು ಮೂರು ಜನ ಇದ್ದಾರೆ, ನಿನ್ನೆ ಕೂಡ ಮೂರು ಜನ ಇದ್ದರು. ಫೈನಲಿ ಇವಾಗ ನಮ್ಮದು ಅಡಿಕೆ ತೆಗೆದೆಲ್ಲ ಆಯಿತು. ಇವತ್ತು ಇನ್ನು ಹೆಕ್ಕಲಿಕ್ಕೆ ಬಾಕಿ ಉಂಟು. ಇಲ್ಲಿ ಹೆಕ್ತಾ ಇದ್ದಾರೆ, ಎಲ್ಲಿ ಅಂತ ಹೇಳಿದರೆ ಇಲ್ಲಿ ನಮ್ಮದಂತೂ ಕಂಪ್ಲೀಟ್ ಆಯಿತು ಅಡಿಕೆ ತೆಗೆದು. ಇನ್ನು ಅವರಿಗೆ ಬಿಟ್ಟದು, ಅವರು ಹೆಕ್ಕೊಂಡು ಬಂದು ಬರ್ತಾರೆ. ಆಯಿತು, ನನಗೆ ಇವಾಗ ಫ್ರೆಶ್ ಅಪ್ ಆಗಬೇಕಷ್ಟೇ, ಸ್ನಾನ ಮಾಡಬೇಕು ಅಂತ ಅನ್ನಿಸ್ತದೆ. ಓ ಸುಸ್ತಾಗ್ತದೆ, ಕೈಯೆಲ್ಲ ನೋವು ಆಗ್ತದೆ, ಮೈ ಕೈಯೆಲ್ಲ ನೋವು, ನಿನ್ನೆದೇ ನೋವು ಉಂಟು ಸುಮಾರು. ಹಾಗೆ ನೋಡುವ, ಮಧ್ಯಾಹ್ನ ಮೇಲೆ ಆದರೆ, ಇವಾಗ ಹೋಗುದಿಲ್ಲ, ಮಧ್ಯಾಹ್ನ ಮೇಲೆ ಆದರೆ ಹೆಕ್ಕಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಗೊತ್ತಿಲ್ಲ, ನಿದ್ದೆ ಮಾಡಿದರೆ ನಾಲ್ಕು ಗಂಟೆಗೆ ಎಚ್ಚರ ಆಗೋದು. ಗೈಸ್, ನಾನಿವಾಗ ವಾಪಸ್ ಅಲ್ಲಿ ಅಡಿಕೆ ಹೆಕ್ಕುವಲ್ಲಿ ಹೋಗ್ತಿದ್ದೇನೆ. ಸ್ವಲ್ಪ ರೆಸ್ಟ್ ಎಲ್ಲ ತಗೊಂಡು ಮಧ್ಯಾಹ್ನ ಊಟ ಮಾಡಿ ಆದ ನಂತರ ಇವಾಗ ತೋಟಕ್ಕೆ ವಾಪಸ್ ಹೋಗ್ತಿದ್ದೇನೆ ಅಡಿಕೆ ಹೆಕ್ಕುವಲ್ಲಿಗೆ. ಅಲ್ಲಿ ಅಮ್ಮ ಮತ್ತು ಅಡಿಕೆ ಹೆಕ್ಕುವವರೆಲ್ಲ ಇದ್ದಾರೆ.
ಅದೇ ಆಗ್ಲೇತಾ ಅದು ಉಂಬಂತ ಹೋಪುನ.
ಮತ್ತೆ ಎಂಕ್ ಉಂಬಿರ ಮೂಳಿಜ್ಜತ ಏನು ಉಂಬುತ್ತು ಬಂದ ನಮ್ಮ ಮನೆ ಪೂಜಿ ಐಕ್ ಬಾಯಿ ಬರ್ಪುಜಿ.
ನೋಡಿ ಹಕ್ಕಿ ಗುಡಿಯ ನಂದು ತೆಗ್ದಿಸಿದ್ರ. ನಾವು ಇಲ್ಲೇ ಹೊಡೆದಿದ್ದೆ ಆಗ ಫುಲ್ ಸುಸ್ತಾಯ್ತು ಅಡಿಕೆಗೆ.
ನಿದ್ರೆ ಬರ್ತಾ ಉಂಟು, ನಿನ್ನೆ ಜಾತ್ರೆಗೆ ಹೋದ್ದಲ್ಲ.
ಜಾತ್ರೆ ತಕೊಂಡ್ರಿ
ಎಂತೆಲ್ಲ ಎಲ್ಲ ಉಂಟು, ಅದನ್ನೆಂತ ತಗೊಳ್ಳುದು?
ಮತ್ತೆ ಮರ್ಲಿಗೆ ಹೋದು.
ಒಂದು ಪ್ಯಾಂಟ್ ನೋಡಿದೆ, ಅದು ಚಂದ ಇರಲಿಲ್ಲ.
ಇದು ಯಾವ ಸ್ಟೈಲ್ ಅಡಿಕೆ?
ಸೊಂಟ ನೋವಾ?
ಸೊಂಟ ನೋವು ಅಂತ ಅದಕ್ಕೆ ಹೀಗೆ ಅಡಿಕೆ ಹಾಕುದ?
ಹೊತ್ಕೊಂಡು ಹೋಗುದು.
ಹ್ಞೂ ಓಕೆ.
ಅವರು ತುಂಬಿಸಿ ಆಗಲಿಲ್ಲ ಅವರಿಗೆ.
ಅದು ಹೀಗೆ ಕೂತ್ಕೊಂಡು ಯಾವ ಸ್ಟೈಲ್ ಅಂತ ಕೇಳಿದ್ದು. ಓಕೆ ಗೈಸ್, ಇವಾಗ ಫೈನಲಿ ನಮ್ಮದು ಅಡಿಕೆ ತೆಗೆದು ಹೆಕ್ಕಿ ಎಲ್ಲ ಆಯಿತು. ಇವಾಗ ವ್ಲಾಗ್ ಎಂಡ್ ಮಾಡುವಂಥ ಸಮಯ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನು ಕೂಡ ಸಬ್ಸ್ಕ್ರೈಬ್ ಎಲ್ಲರೂ ಸಹ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ ಗೈಸ್, ಬಾಯ್.